ಕರಾವಳಿ ಕರ್ನಾಟಕದ ಪದ್ಮಶಾಲಿಗರ ಮೂಲಕ್ಷೇತ್ರ ಬಾರಕೂರು ಶ್ರೀ ಬ್ರಹ್ಮಲಿಂಗ ವೀರಭದ್ರ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ನಾನಾ ಅಭಿವೃದ್ಧಿ ಕಾರ್ಯದೊಂದಿಗೆ ಜೀರ್ಣೋದ್ಧಾರಗೊಂಡು 2025 ಫೆಬ್ರವರಿ ತಿಂಗಳಲ್ಲಿ ಬ್ರಹ್ಮ ಕಲಶೋತ್ಸವಕ್ಕೆ ಸಿದ್ಧಗೊಳ್ತಾ ಇದೆ. ಕರಾವಳಿಯ 16 ಶ್ರೀ ವೀರಭದ್ರ ದೇವಸ್ಥಾನದಲ್ಲಿ ವೀರಗಲ್ಲು ಮತ್ತು ಶಿಲಾಶಾಸನ ಇರುವಂತೆ ಈ ದೇವಸ್ಥಾನ 365 ದೇವಸ್ಥಾನ ಇರುವಂತ ಬಾರಕೂರಿನಲ್ಲಿ ಎಲ್ಲಾ ಸಮಾಜದವರ ಮೂಲ ದೇವಸ್ಥಾನ ಇರುವಂತೆ ಶೆಟ್ಟಿಗಾರ್ ಸಮಾಜದವರು ಕುಲದೇವರಾಗಿದ್ದಾರೆ ಅಂತ ಪ್ರಶ್ನಾ ಚಿಂತನೆಯಲ್ಲಿ ಕಂಡುಬಂದಿದೆ. ಇದೀಗ ಜೀರ್ಣೋದ್ಧಾರದ ಅಂಗವಾಗಿ ಮೇಲ್ವಿಚಾರಕರ ಮನೆ, ಪ್ರಕಾರ ಗೋಡೆ, ಮೇಲ್ಛಾವಣಿ, ಪಾಕಶಾಲೆ, ಭೋಜನಶಾಲೆ, ಸ್ಥಳ ಖರೀದಿಯೊಂದಿಗೆ ಜೀರ್ಣೋದ್ಧಾರಗೊಳ್ತಾ ಇದ್ದು ಸಮಾಜದ ಜನತೆ ರಜಾದಿನದಂದು ಸ್ವಯಂ ಸೇವಕರಾಗಿ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಗರ್ಭಗುಡಿ ದ್ವಾರಕ್ಕೆ ಕುಸುರಿ ಕೆತ್ತನೆಯಲ್ಲಿ ಹಿತ್ತಾಳೆ ಹೊದಿಕೆ, ಕಲಾತ್ಮಕ ತೀರ್ಥಬಾವಿ, ಸ್ವಾಗತ ಗೋಪುರ ಸೇರಿದಂತೆ ಅನೇಕ ಕೆಲಸಗಳು ಬರದಿಂದ ನಡೀತಾ ಇದ್ದು ಬ್ರಹ್ಮ ಕಲಶೋತ್ಸವಕ್ಕೆ ಸಿದ್ಧತೆ ನಡೀತಾ ಇದ್ದು ಸಾರ್ವಜನಿಕ ಭಕ್ತಾದಿಗಳ ಸಹಕಾರ ಕೋರಲಾಗಿದೆ.